ಮನೆ ಮುಂದೆ ಸಾರಣೆ ಮಾಡಿಲ್ಲ, ಚಂದವಾಗಿ ರಂಗೋಲಿ ಬಿಡಿಸಿಲ್ಲ, ನಲ್ಲಿ ನೀರು ಹಿಡಿಯಲು ಬಂದಿಲ್ಲ, ಒತ್ತು ಮೀರ್ತಾ ಇದ್ರು ಕಾಣ್ತಿಲ್ಲ. ಅವನು ಸಾಕಿದ ನಾಯಿ ಮಾತ್ರ ಕುಯ್ಗುಟ್ಟುತ್ತಾ ಮನೆ ಒಳಗು ಹೊರಗು ಅಡ್ಡಾಡ್ತಿತ್ತು. ಚನ್ನಬಸಪ್ಪ ಹಂಗೆಲ್ಲ ಒತ್ತು ಏರಿದ್ರು ಮಲಗುವ ಆ ಸಾಮಿಯಲ್ಲ. ಸದಾ ಯಾವ್ದಾದ್ರೂ ಯಾರದೇ ಕೆಲಸವಾದ್ರೂ ತನ್ನದೇ ಎಂಬಂತೆ ದಿನವೆಲ್ಲ ದುಡಿಯುವ ದಣಿವರಿಯದ ವಿಚಿತ್ರ ಎಸುಬು. ಇದು ಕೇರಿಗೆ ಗೊತ್ತಿರುವ ಸಂಗತಿ. ನಲ್ಲಿ ನೀರು ಹಿಡಿಯಲು ಬಿಂದಿಗೆ ಹಿಡಿದು ಅವ ಬಂದನೆಂದ್ರೆ ಅಲ್ಲಿರುವ ಹೆಂಗಸರಿಗೆಲ್ಲ ಖುಷಿ. ಎಲ್ಲರ ಬಿಂದಿಗೆಗಳನ್ನ ತಾನೇ ತೆಗೆದುಕೊಂಡು ನಲ್ಲಿಗೆ ಹಿಡಿದು ತುಂಬಿಸಿ ಅವರ ಸೊಂಟದ ಮೇಲೆ ಇರಿಸುವುದರಲ್ಲಿ ಅವನಿಗೆಂತೋ ಅವರ್ಣನೀಯ ಆನಂದ. ಕಡೆಗೆ ತನ್ನ ಮನೆಗೂ ನಾಲ್ಕಾರು ಬಿಂದಿಗೆ ನೀರು ಒತ್ತೊಯ್ಯುವ ಅವನು ಎಂದೂ ಸರದಿಗೆ ನಿಂತು ಬಡಿದಾಡಿದವನಲ್ಲ. ನಲ್ಲಿ ನೀರು ಸಿಗದೇ ಇದ್ರೆ ಕಬೀರ ಮಠದ ಬಳಿಯ ಅಚ್ಚಕ್ಕಮ್ಮನ ಬಾವಿಗೆ ಹೋಗಿ ತನ್ನ ಮನೆಗೆ ಬೇಕಾದಷ್ಟು ನೀರು ಹಾಕಿಕೊಳ್ಬಲ್ಲ. ಅಲ್ಲೂ ಹೆಂಗಸರ ಗುಂಪಿದ್ರೆ ಚನ್ನಬಸಪ್ಪನನ್ನ ನೋಡಿದೊಡನೆ ಅಣ್ಣ ಒಂದಿಟ್ಟು ನೀರು ಸೇದ್ಕೊಡು ಅನ್ನೋರೇ ಹೆಚ್ಚು. ಅವರು ಅನ್ನದೇ ಇದ್ರೂ ಇವನೇ ಮುಂದಾಗಿ ಅವರ ಬಿಂದಿಗೆಗಳನ್ನ ಬಾವಿಗೆ ಬಿಟ್ಟು ನೀರು ಸೇದಿ ಬಿಂದಿಗೆಯನ್ನ ಅವರ ಸೊಂಟಕ್ಕೇರಿಸುವಷ್ಟು ಉದಾರಿ. ಎಲ್ಲೋ ಅವನದು ಕಡೆಯ ಸರದಿ. ಜಾಲಿ ಕೊರಡಿನಂತಿದ್ದ ಚನ್ನಬಸಪ್ಪ ಯಾವ ಕಷ್ಟದ ಕೆಲಸಕ್ಕೂ ಎಂಥವರ ನೆರವಿಗೂ ಸದಾ ಸಿದ್ಧ. ಅಂದಮೇಲೆ ಯಾರಿಗೆ ತಾನೇ ಬೇಡವಾದನು? ಬೆಳಗ್ಗೆ ಎದ್ದವನೇ ಅಂಗಳ ಗುಡಿಸಿ ಸಗಣಿ ಹಿಡಿದು ತಂದು ಸಾರಣೆ ಮಾಡಿ ದಿನಕ್ಕೊಂದು ಥರ ರಂಗೋಲಿ ಬಿಡಿಸುವ ವೈಖರಿಯನ್ನೇ ನೋಡುತ್ತಾ ಹೆಂಗಸರು ನಿಲ್ಲೋದುಂಟು. ಬೆಳಗಿನ ಬೆಡ್ ಕಾಫಿ ತಡವಾದಾಗ ಗಂಡನಿಂದ ಅನಿಸಿಕೊಳ್ಳೋದು ಉಂಟು. ಅಂಥವನ ಅಂಗಳ ಇವತ್ತು ಬಿಕೋ ಎನ್ನುವಾಗ ಕೇರಿಯ ಹೆಂಗಸರಲ್ಲಿ ಅದೆಂಥದ್ದೋ ತಳಮಳ. ನಿನ್ನೆ ರಾತ್ರಿ ಅವನಕ್ಕ ಮತ್ತು ಅವನ ಮಧ್ಯೆ ನಡೆದ ಗಲಾಟೆ, ಆಕೆಯ ಗಂಡ ಚನ್ನಬಸಪ್ಪನನ್ನ ತದುಕಿದ್ದು ನೆನಪಾದಾಗ ಕೆಟ್ಟದೆನಿಸಿತ್ತು. ಏನೂ ತಿಳಿಯದ ಅಮಾಯಕನ ಮೇಲೆ ಕೈ ಮಾಡೋದೇ, ಇರೋ ಮನೆ ಬಿಡಿಸಿದ್ರೆ ಅವನಾದ್ರೂ ಓದಾನೆಲ್ಲಿ ಎಂದವನ ಪರವಾಗಿ ಕೇರಿಯ ಹಿರಿಯರು ವಕಾಲತ್ತಿಗೆ ನಿಂತು ಅಕ್ಕ ಕೊಟ್ರಮ್ಮ ಅವಳ ಗಂಡನ ಬಳಿ ರಾಜಿಗೆ ಮುಂದಾಗಿದ್ದರು. ನೀವ್ಯಾರಿ ಅದನ್ನೆಲ್ಲ ಹೇಳೋಕೆ? ರೂಲ್ಸ್ ಪ್ರಕಾರ ಈ ಮನೆ ನಮ್ದೈತಿ, ಇಷ್ಟಕ್ಕೂ ಈ ಹುಚ್ಚನನ್ನ ಇರೋಕೆ ಬಿಟ್ಟಿದ್ದೇ ನಮ್ದೇ ತಪ್ಪು, ಈ ಮನೆಯನ್ನ ಲಪ್ಟಾಯಿಸೋಕೆ ನೋಡ್ತಾವನಿ ಹುಚ್ಚ, ಹೋಗೋಗಿ ನಿಮ್ ಕೆಲಸ ನೋಡ್ಕೊಳ್ಳಿ ಅಂತ ದಬಾಯಿಸಿದ್ದಳು ಅವನಕ್ಕ. ಚನ್ನಬಸಪ್ಪನನ್ನ ಎಲ್ಲರೂ ಹುಚ್ಚ ಬಸಪ್ಪ ಅಂತಲೇ ಕರೆಯೋದು ವಾಡಿಕೆಯಾದರೂ ಅವನ ಅಕ್ಕನೇ ಆಗೆಂದಾಗ ಆ ಮಾತಿನಲ್ಲಿ ತಿರಸ್ಕಾರ ಕೇರಿಗರ ಮನಸ್ಸನ್ನ ಘಾಸಿಗೊಳಿಸಿತ್ತು. ಅವನನ್ನು ಎಲ್ಲರೂ ಹುಚ್ಚ ಬಸಪ್ಪ ಅಂತಲೇ ಗುರುತಿಸಿದ್ರು. ಮಾತಲ್ಲಿ ಗೇಲಿಯಾಗ್ಲಿ ಉಡಾಫಿಯಾಗ್ಲಿ ಇರದೆ ಅವನ ಮುಗ್ಧತೆಗೆ ಮರುಗುವ ಕಾಳಜಿಯೇ ಹೆಚ್ಚಾಗಿ ಮೇಳೈಸಿರ್ತಿತ್ತು. ಕರುವಿನ ಕಟ್ಟೆ ಜನರ ಯಾರ ಮನೆ ಕೆಲಸವೂ ಅವನಿಲ್ಲದೆ ಸುಸೂತ್ರವಾಗಿ ಸಾಗಿದ ಉದಾಹರಣೆಗಳೇ ಇಲ್ಲ. ಎಲ್ಲರ ಮನೆ ಮದುವೆ, ಮುಂಜಿ, ನಾಮಕರಣ, ಮೈ ನೆರೆದ ಶಾಸ್ತ್ರ, ಸತ್ಯನಾರಾಯಣ ವ್ರತ, ವರಮಹಾಲಕ್ಷ್ಮಿ ಪೂಜೆಯಿಂದ ಹಿಡಿದು ಮಾಮೂಲಿ ಹಬ್ಬ ಹರಿದಿನಗಳು, ತಿಥಿ ಮತಿಗಳಿಗೂ ಚನ್ನಬಸಪ್ಪನದು ಕಾಯಂ ಹಾಜರಿ. ಹಬ್ಬಕ್ಕೆ ಬೇಕಾದ ಮಾವು, ಬೇವು, ಹೂವು, ಗೋಮೂತ್ರ, ಬಾಳೆಕಂದು, ಬಾಳೆ ಎಲೆಯನ್ನು ತೋಪಿನಿಂದ ತರುವ ತಳಿರು ತೋರಣ ಕಟ್ಟಿ ಸಿಂಗರಿಸುವ, ಬೇಕಾದ ದಿನಸಿ ಹೊತ್ತು ತರುವ, ಕಡೆಗೆ ಅಡುಗೆ ಕೆಲಸಕ್ಕೂ ಚನ್ನಬಸಪ್ಪನ ನೆರವನ್ನೇ ನಂಬಿದ ಕುಟುಂಬಗಳೇ ಹೆಚ್ಚು. ಅವನಿಂದ ಚಾಕರಿ ಮಾಡಿಸಿಕೊಳ್ಳದವರೇ ಪಾಪಿಗಳು. ಯಾರೂ ಅಸೂಯೆ ಪಡುವಂತಹ ಕೆಂಪು ಬಣ್ಣದ ಮೈಕಟ್ಟಿನ ಹಾಳು. ಗರಡಿಗೆ ಹೋಗಿ ಸಾಮು ತೆಗೆದಿದ್ರು ಮಾಡುವ ಕಷ್ಟದ ಕಾಯಕದಿಂದಲೇ ಮೈ ಹುರಿಗಟ್ಟಿತ್ತು. ದೊಡ್ಡ ಪಟಾಪಟ್ಟಿ ಚಡ್ಡಿ ತೋಳಿರುವ ತೆಳ್ಳನೆ ಬನೀನ್, ತಲೆಗೊಂದು ಟೋಪಿ, ಕಾಲಿಗೆ ಯಾರದೋ ಸವೆದ ಚಪ್ಪಲಿ, ಹಣೆಗೆ ಮೂರೆಳೆ ಈ ಬತ್ತಿ, ಬಿಳಿ ಕುರ್ಚಲು ಗಡ್ಡ, ಎಂದೂ ಕ್ರಾಪ್ ಕಾಣದ ಪೈಲ್ವಾನ್ ಕಟಿಂಗ್, ಇವು ಅವನ ವೇಷಭೂಷಣಗಳು. ಮುಖದಲ್ಲಿನ ಮುಗ್ಧತೆ, ಕಂಗಳಲ್ಲಿನ ಅಬೋಧತೆಯಿಂದಾಗಿ ಹೊಸದಾಗಿ ನೋಡುವವರಿಗೆ ಅವ ಭೂತನಂತೆಯೋ ಯಾವುದೋ ಮಠದಯ್ಯನಂತೆಯೋ ಭಾಸವಾಗುತ್ತಿದ್ದ ಮಾತುಗಳೂ ಅಷ್ಟೇ.
ಅರ್ಥ ಮಾಡ್ಕೊಳ್ಳೋದು ತುಸು ಕಷ್ಟವೇ. ಅವನಿಂದ ಚಾಕರಿ ಮಾಡಿಸಿಕೊಳ್ಳುವ ಮಂದಿ ಅವನ ಮಾತನ್ನೆಂದೂ ಅರ್ಥೈಸಿಕೊಳ್ಳಲು ಪ್ರಯತ್ನಿಸಿದವರೇ ಅಲ್ಲ. ಅವನಿಗೆ ವೃದ್ಧ ತಾಯಿ, ಮೂವರು ತಂಗಿಯರು, ಒಬ್ಬ ಅಕ್ಕ ಇದ್ದಳು. ಹೆಣ್ಣು ಮಕ್ಕಳಿಗೆಲ್ಲ ಮದುವೆಯಾಗಿತ್ತು. ಅವರು ಬೇರೆ ಊರುಗಳಲ್ಲಿದ್ರು. ಅಕ್ಕ ಮಾತ್ರ ದೊಡ್ಡ ಪೇಟೆಯಲ್ಲಿದ್ದಳು. ದೊಡ್ಡ ಕುಟುಂಬದಲ್ಲಿ ಹುಟ್ಟಿದ್ದ ಚನ್ನಬಸಪ್ಪ ಬಡವನೇನಲ್ಲ. ವಿಧವೆ ತಾಯಿಗೆ ಮಗ ಅರೆ ಹುಚ್ಚನೆಂದು ತೋರಿದಾಗ ಇದ್ದು ಬದ್ದ ಆಸ್ತಿಯನ್ನೆಲ್ಲ ಮಾರಿ ಹೆಣ್ಣು ಮಕ್ಕಳಿಗೆ ಮದುವೆ ಮಾಡಿ ತನ್ನ ಜವಾಬ್ದಾರಿಯನ್ನ ನೀಗಿಕೊಂಡಿದ್ದಳು. ಹೀಗಾಗಿ ಮದುವೆಗೆಂದು ತೋಟಗಳು ಕೈ ಬಿಟ್ಟಿದ್ದವು. ಇದ್ದ 4 ಇಂಚಿನ ಮನೆಗಳನ್ನ ಹೆಣ್ಣು ಮಕ್ಕಳ ಹೆಸರಿಗೆ ಬರೆದ್ಬಿಟ್ಟಿದ್ದಳು. ಮನೆ ಬಾಡಿಗೆ ಹೆಣ್ಣು ಮಕ್ಕಳ ಪಾಲಾಗ್ತಿತ್ತು. ಒಂದು ಮನೆಯಲ್ಲಿ ಮಗನೊಂದಿಗಿದ್ದ ತಾಯಿ ನಾಲ್ವರಲ್ಲಿ ಯಾರಾದ್ರೊಬ್ರು ತನ್ನನ್ನ ಆರೈಕೆ ಮಾಡಿಯಾರೆಂಬ ಭರವಸೆಯನ್ನ ಇಟ್ಕೊಂಡವಳು. ಆದ್ರೆ ಆಗಿದ್ದೇ ಬೇರೆ. ಗಂಡನ ಮನೆ ಸೇರಿದ ಹೆಣ್ಣು ಮಕ್ಕಳು ವರ್ಷಕ್ಕೊಮ್ಮೆ ತಾಯಿಯನ್ನ ನೋಡಲು ಬಂದ್ರೆ ಅದೇ ಹೆಚ್ಚು. ಇನ್ನು ಊರಲ್ಲಿದ್ದ ಮಗಳು ಸಹ ನೋವು ನ್ಯಾತ ಎಂದು ಹೇಳಿ ಕಳಿಸಿದ್ರು ಬರುವುದು ಕಷ್ಟ. ಬಂದ್ರು ಪಡಸಾಲೆಯಲ್ಲಿ ಕೂತು ಚಂದಾಗಿ ಅವನನ್ನ ನೋಡ್ಕೊಳ್ಳಲೆ ಹುಚ್ಚುಮುಡದೆ ಎಂದು ತಿಳಿ ಹೇಳಿ ಎದ್ದು ಹೋಗುವಷ್ಟು ಅಂತಃಕರಣ ಇರುವಾಕಿ. ಹಂಗಾಗಿ ತಾಯಿ ಮತ್ತು ತನ್ನ ಹೊಟ್ಟೆಯನ್ನ ಹೊರೆದುಕೊಳ್ಳುವ ಹೊಣೆ ಚನ್ನಬಸಪ್ಪನದೇ ಆಗಿತ್ತು. ಅವನೆಂದೂ ಯಾವುದನ್ನ ಪ್ರಶ್ನಿಸಿದವನಲ್ಲ. ತಾಯಿಯಿಂದ ತನಗಾದ ಅನ್ಯಾಯವನ್ನ ಅರಿಯದಷ್ಟು ಮುಗ್ಧ. ಅವರಿಬ್ಬರು ಚುಚ್ಚಿಕೊಟ್ಟರು ಇವನಿಗೆ ಅರ್ಥವಾಗಿದ್ದೆಷ್ಟೋ. ಏನೂ ತಿಳಿದವನಿಗೂ ಹಸಿವಾಗುವುದು ತಿಳಿಯುತ್ತಲ್ಲ. ಹೀಗಾಗಿ ಯಾರು ಏನೇ ಕೆಲಸ ಹೇಳಿದ್ರೂ ಮಾಡ್ತಿದ್ದ. ಪುಡಿಗಾಸು ಸಿಕ್ಕರೆ ತಂದು ಹಿಟ್ಟು ಬೇಯಿಸಿ ಗೊಜ್ಜು ಚಟ್ನಿ ಮಾಡಿ ಮುದ್ದೆ ಚಟ್ನಿನಂತೂ ತಾಯಿಗೆ ಒದಗಿಸ್ತಿದ್ದ. ಇಂಥ ಕೆಲಸವೇ ಹೇಳ್ಬೇಕಂತೇನಿಲ್ಲ, ಇಂಥದ್ದೇ ಕೆಲಸ ತನ್ನದು ಎಂದು ನಂಬಿದವನಲ್ಲ. ಮದ್ವೆ ಮನೆಯವರು ಕರೆದ್ರೆ ನೀರು ಹೊತ್ತು ಹಾಕ್ತಾನೆ, ಊಟ ಬಡಿಸುವವ ಎಂಜಲೆಲೆಯನ್ನ ಎತ್ತುತ್ತಾನೆ, ಗಡದ್ದಾಗಿ ಊಟವನ್ನ ಮಾಡ್ತಾನೆ, ತಾಯಿಗೂ ಎಲೆಯಲ್ಲಿ ಕಟ್ಟಿಸ್ಕೊಂಡು ತರ್ತಾನೆ. ಊಟ ಮಾಡೋದ್ರಲ್ಲಿ ಚನ್ನಬಸಪ್ಪ ಬಕಾಸುರ. ಮದ್ವೆ ಮನೆಗಳಲ್ಲಿ ಅವನೆಂದೂ ಅನ್ನ ಸಾಂಬಾರ್ ಮುಟ್ಟುವವನೇ ಅಲ್ಲ. ಸೈಡ್ಸು ಅವನಿಗೆ ಬೇಡ. ಬೂಂದಿ, ಜಿಲೇಬಿ, ಪಾಕ ಏನೇ ಸಿಹಿ ಇರಲಿ ಹೊಟ್ಟೆ ತುಂಬುವಷ್ಟು ಅವನ್ನೇ ಹಾಕಿಸ್ಕೊಂಡು ಕತ್ತೆಯಂತೆ ದುಡಿದ್ರು ಕೊಟ್ಟಷ್ಟೇ ಕಾಸು ತೆಗೆದುಕೊಳ್ತಾ ಇದ್ರಿಂದ ಅವನ ಊಟದ ಬಗ್ಗೆ ಯಾರು ರಿಸ್ಟ್ರಿಕ್ಷನ್ ಮಾಡ್ತಿರ್ಲಿಲ್ಲ. ಕೇಳಿದಷ್ಟು ಬಡಿಸ್ರಿ ಅವನಿಗೆ ಎಂದು ಅಡುಗೆಯವರಿಗೆ ಹೇಳುವಷ್ಟು ಔದಾರ್ಯವನ್ನ ತೋರ್ತಾ ಇದ್ರು ಮಂದಿ. ಅವನು ಸಿಹಿ ತಿನ್ನುವ ಪರಿ ನೋಡಿ ಅನ್ನ ಸಾಂಬಾರ್ ಹಾಕಿಸ್ಕೊ ಅಂದ್ರೆ ಚನ್ನಬಸಪ್ಪ ತಲೆ ಕೊಡೆ ಬಿಡ್ತಿದ್ದ. ದಿನ ಅದನ್ನ ತಿಂಬೋದು ಇದ್ದೇ ಐತಿ ಸ್ವಾಮಿ, ಸಿಪ್ರ ಮಾಡಿದಾಗ ನಾನು ಬರೀ ಅದನ್ನೇ ತಿಂಬೋದು, ಕಡೆಗೆ ಹೊಟ್ಟೆನಾಗ ಜಾಗ ಉಳಿದ್ರೆ ನೋಡೋಣ ಅನ್ಬಿಡ್ತಿದ್ದ. ಯಾರಾದ್ರೂ ಹೆಂಗಸರು ಚಟ್ನಿ ಪುಡಿ ಮಾಡ್ಬೇಕೆಂದ್ರೆ, ಸಾಂಬಾರ್ ಖಾರದ ಪುಡಿ ಮಾಡ್ಕೊಳ್ಬೇಕೆಂದ್ರೆ ಚನ್ನಬಸಪ್ಪ ಬರಲೇಬೇಕು. ಸಾಂಬಾರದ ಲಾವ ಜಮೆ ಹಸನ ಮಾಡೋದು, ಕುಟ್ಟೋದು, ಸಾಂಬಾರ್ ಪುಡಿ ಉರಿಯೋದು, ಮಿಷಿನ್ಗೆ ಹೋಗಿ ಹಾಕಿಸ್ಕೊಂಡು ಬರೋವರೆಗೂ ಟೊಂಕ ಕಟ್ಟಿ ದುಡಿತಿದ್ದ. ನಮ್ಮ ತಾಯಿ ಕೂಡ ಅವನಿಂದಲೇ ಸಾಂಬಾರದ ಪುಡಿ ಚಟ್ನಿ ಪುಡಿ ಕುಟ್ಟಿಸ್ತಾ ಇದ್ದಳು. ಹಪ್ಳ ಸಂಡಿಗೆ ಹಿಡಿದು ಅವನಿರ್ಬೇಕು. ಕೊಟ್ಟಷ್ಟೇ ಕಾಸು ತೆಗೆದುಕೊಳ್ತಿದ್ದ. ಬಲವಂತ ಮಾಡಿದ್ರು ನಮ್ಮ ಮನೆಯಲ್ಲಿ ಊಟಕ್ಕೆ ನಿಲ್ತಾ ಇರ್ಲಿಲ್ಲ. ಒಂದು ಲೋಟ ಕಾಫಿಯನ್ನು ಮುಟ್ಟಿದ್ದವನೇ ಅಲ್ಲ. ಆಗ ಮಿಡ್ಲ್ ಸ್ಕೂಲ್ನಲ್ಲಿ ಓದುತ್ತಿದ್ದ ನಮಗೆ ನಮ್ಮ ಮನೆಯಲ್ಲಿ ಉಣ್ಣಲಿ ಎಂಬಾಸೆ. ಯಾಕೆಂದ್ರೆ ನಮಗೆ ಗಾಳಿಪಟ ಬುಗುರಿ ಮಾಡ್ಕೊಡೋದು, ನವರಾತ್ರಿಯಲ್ಲಿ ಗೊಂಬೆ ಕೂರಿಸಲು ನೆರವಾಗೋನು. ಅವಂದು ದೊಡ್ಡ ಜಾತಿ ಕಣು, ನಮ್ಮಂತವರ ಮನೆಯಲ್ಲೆಲ್ಲ ಉಣ್ಣೋದಿಲ್ಲ ಅನ್ನುತ್ತಿದ್ದಳು ನಮ್ಮ ಅಮ್ಮ. ಆಗ ಅದೆಲ್ಲ ನಮ್ಮ ಮನದಾಳಕ್ಕಿಳಿಯದ ಮಾತುಗಳು. ಅವನು ಕಾಸು ತೆಗೆದುಕೊಂಡು ಹೋಗುವಾಗ ಇನ್ನು ಎಂಟಾಣೆ ಜಾಸ್ತಿ ಕೊಡಮ್ಮ ಅಂತ ದುಂಬಾಲು ಬೀಳ್ತಿದ್ದೆ. ಯಾವಾಗ್ಲಾದ್ರೂ ಅವನೇ, ಭೀಮವ್ವ ನಿನ್ನ ಗಂಡಂದು ಹಳೆ ಟೊಕ್ಕೆ ಇದ್ರೆ ಕೊಡವ್ವ ಅಂತ ಕೇಳ್ತಿದ್ದ. ಒಂದು ಸಲ ಅಪ್ಪನ ಹಳೆ ಟೋಪಿ ಕಿಮ್ಮಟ ಹಿಡಿದಿದ್ದ ಕೊಟೊಂದನ್ನ ಅಮ್ಮ ಕೊಟ್ಟಿದ್ದಳು. ಅದನ್ನ ನೀಟಾಗಿ ಒಗೆದು ತೊಟ್ಟು ಅಗ್ದಿ ಖುಷಿಯಿಂದ ಕೇರಿ ತುಂಬ ಅವ ಅಡ್ಡಾಡಿದ ನೆನಪು ಇನ್ನೂ ಹಸಿರಾಗಿದೆ. ಯಾರ ಮನೆ ಮುಂದೆ ಸೌದೆ ಬಿದ್ದಿರ್ಲಿ ಕೊಡಲಿ ಇಸ್ಕೊಂಡು ಒಡೆದು ಸೀಳಾಗ್ತಿದ್ದ. ಗಾಡಿಗಟ್ಲೆ ಸೌದೆ ಒಡೆದು ಹಾಕೋಷ್ಟು ಶಕ್ತಿ ಅವನಲ್ಲಿತ್ತು. ಹಬ್ಬದ ಸೀಸನ್ನಲ್ಲಿ ಅನೇಕರು ಅವನಿಂದ ಮನೆಗಳಿಗೆ ಸುಣ್ಣ ಬಣ್ಣ ಹೊಡೆಸ್ತಿದ್ರು. ಯಾರಾದ್ರೂ ಅನ್ನ ಸಾರು ಡಬ್ಬಿಗೆ ಹಾಕಿ ಕೊಡಲು ಹೋದ್ರೆ ಸುತಾರ ಮುಟ್ತಾ ಇರ್ಲಿಲ್ಲ. ಬೇಕಾದ್ರೆ ಹಿಟ್ಟು ಅಕ್ಕಿ ಬ್ಯಾಳೆ ಕೊಡ್ರವೋ ಅಂತಿದ್ದ. ನಾವೇನು ನಮ್ಮ ಕುಲವೇನು ಎಂದು ಬೀಗುತ್ತಿದ್ದ. ಲಿಂಗಾಯತರ ಮನೆಯ ಮದುವೆ ಊಟಕ್ಕೆ ಮಾತ್ರ ನಿಲ್ಲುತ್ತಿದ್ದ. ಆದರೆ ಯಾರ ಮನೆಯಲ್ಲಾದ್ರೂ ಸಾವು ಸಂಭವಿಸಿದ್ರೆ ಜಾತಿ ರಿವಾಜು ಹಿಡಿಯದೆ ಹೋಗಿ ಶವದ ಮೈ ತೊಳೆದು ಈ ಬತ್ತಿ ಹಚ್ಚಿ ತಲೆಗೆ ಪೇಟ ಸುತ್ತಿಟ್ಟು ಉಲ್ಟಾ ಅಂಗಿ ತೊಡಿಸಿ ಹೂಹಾರ ಹಾಕಿ ಶವ ಶೃಂಗಾರ ಮಾಡೋದ್ರಲ್ಲಿ ಅವ ಭಕ್ತಿ ಭಾವ ತೋರ್ತಿದ್ದ. ಶಿವಪೂಜೆಗಿಂತ ಈ ಕಾರ್ಯ ಶ್ರೇಷ್ಠ ಕಣಪ ಅಂತಿದ್ದ. ಚಟ್ಟ ಕಟ್ಟಿ ಹೆಗಲು ಕೊಡ್ತಿದ್ದ. ಪಿರ್ಲ ಹಬ್ಬದಲ್ಲಿ ಕೆಂಡ ತುಳಿಯೋ ಸಾಬರ ಜೊತೆ ಸೇರಿ ಕೆಂಡ ತುಳಿದು ಬೆರಗುಗೊಳಿಸ್ತಿದ್ದ. ಇಂಥವನನ್ನ ಜನ ಆಡಿಕೊಳ್ಳದೆ ಬಿಟ್ಟವರಲ್ಲ. ಅದೇನು ನಿಂದು ಹೊಟ್ಟೆನೋ ಅನಂತಶೆಟ್ಟಿ ಚಿತ್ರನೋ ಎಂದು ಗೇಲಿ ಮಾಡ್ತಿದ್ರು. ಮೊರ ಉಗ್ಗಿ ಮೊರ ಮಾಲ್ದಿ ಬಾಳಿ ಕೋಲ್ಡ್ ಎಂದು ಹುಡುಗರು ಅವನ ಹಿಂದಿಂದೆ ಹೋಗಿ ಕೂಗಿ ರೇಗಿಸ್ತಿದ್ರು. ಆಗ ಅವ ಮಾತ್ರ ತಾಳ್ಮೆಗೆಟ್ಟು ಕಲ್ಲೆತ್ತಿಕೊಂಡು ಬೀಸುತ್ತಾ ಹುಚ್ಚನೆ ಆಗ್ತಿದ್ದ. ಹಿರಿಯ ತಲೆಗಳು ಮಧ್ಯ ಪ್ರವೇಶಿಸದೇ ಇದ್ರೆ ತಲೆ ಒಡೆಯಲು ಚನ್ನಬಸಪ್ಪ ಎಸೆದವ. ಇಷ್ಟಗಲ ಬಾಯಿ ತುಂಬ ಮಕ್ಕಳಂತೆ ನುಂಗುವ ಅವನ ಮುಖ ಮಾರಿಯೆಲ್ಲ ಕೆಂಡದಂತಾಗ್ಬಿಡುತ್ತಿತ್ತು. ತರಗಟ್ಟಿ ನಡುಕ್ತಿದ್ದ ಅಂತ ಕೋಪಿಷ್ಟ. ಹಿರಿಯರೇ ಹುಡುಗರನ್ನ ಗದರಿಸಿ ಓಡಿಸ್ತಾ ಇದ್ರು. ಅವನು ಮೈ ತೊಳೆಯದೆ ದೇವರಿಗೆ ಊದುಬತ್ತಿ ಬೆಳಗದೆ ಬಾಯಿಗೆ ನೀರು ಹಾಕುವವನಲ್ಲ. ಅವನ ಪರಿಶುಭ್ರತೆಯು ಕುಹಕಕ್ಕೆ ವಸ್ತುವಾಗಿತ್ತು. ಹೇಗಾದ್ರೂ ಅವನಿಗೆ ಪಾಕೆಟ್ ಕುಡಿಸಲು ಎಣಗಾಡಿದ್ದ ಕುಡುಕರಿಗಂತೂ ಲೆಕ್ಕವಿಲ್ಲ. ಕೋಳಿ ತಿನ್ನಿಸಲು ಪಾಡುಪಟ್ಟವರುಂಟು. ಅವನ ಗಂಡಸುತನವನ್ನ ಪರೀಕ್ಷಿಸುವ ಕುತೂಹಲ. ಅವನನ್ನ ದಂಧೆ ಮಾಡುವ ಹೆಣ್ಣು ಒಬ್ಬಳೊಂದಿಗೆ ಕೋಣೆಯೊಂದರಲ್ಲಿ ಕೂಡಿ ಹಾಕಿದ್ರು. ಹೆಂಗಾರು ಚನ್ನಬಸಪ್ಪನನ್ನ ಅತ್ಯಾಚಾರ ಮಾಡಿದ್ದು ಅವಳಿಗೆ 100ರ ನೋಟೊಂದನ್ನ ಕೈಗಿಟ್ಟ ಪಡ್ಡೆ ಹುಡುಗರು ಹುರಿದುಂಬಿಸಿದ್ದರು. ನಾನು ಅವಳು ಅವನ ಮೈಮೇಲೆಲ್ಲ ಹಾವು ಹರಿದಾಡಿದಂತೆ ಹರಿದಾಡುವುದನ್ನ ಬಾಗಿಲ ಸಂದಿಯಲ್ಲಿ ನೋಡುವಾಗ ಬೆಚ್ಚಗಾಗಿದ್ದೆ. ಆದ್ರೇನು, ಅವಳು ಹೊರಳಾಡಿದ್ದಷ್ಟೇ ಬಂತು. ಅವನು ತನ್ನ ತೊಡೆಯ ಬಲವಾಗಿ ಸಿಕ್ಕಿಸಿಕೊಂಡಿದ್ದ ಕೈಗಳನ್ನ ತೆಗೆಯಲು ಹರಸಾಹಸ ಮಾಡಿದ್ರೂ ಆಗ್ಲಿಲ್ಲ. ಚನ್ನಬಸಪ್ಪ ಗಟ್ಟಿಯಾಗಿ ಅಳುತ್ತಾ ಶಿವ ಶಿವ ಕಾಪಾಡು ಕಾಪಾಡು ಕೆಡಿಸ್ತಾವಳೆ ಬರ್ರಪ್ಪೋ ಎಂಬ ಕೂಗಿಗೆ ಹೆದರಿ ಅವಳೆ ಬಾಗಿಲು ತೆರೆದುಕೊಂಡು ಓಡೋಗಿದ್ದಳು. ಇಷ್ಟಾದರೂ ಅವನನ್ನ ಇಜಡ ಎಂದು ಕರೆಯುವ ಎದೆಗಾರಿಕೆ ಮಾತ್ರ ಯಾರಲ್ಲೂ ಇರಲಿಲ್ಲ. ಪೈಲ್ವಾನನ ಮೈಕಟ್ಟು, ಸಂತನ ಫೇಸ್ ಕಟ್ಟು, ಭೀಮ ಬಲ ಹೊಂದಿದ್ದ ಅವನ ಮುಂದೆ ಕುಡಿದು ಕೆಟ್ಟು ಕೆರ ಹಿಡಿದ ನರಪೇತರಿಗೆಲ್ಲಿಯ ಆತ್ಮವಿಶ್ವಾಸ. ಆಮೇಲೆ ವಾರಗಟ್ಟಲೆ ಅವನು ಜ್ವರದಿಂದ ನರಳಿದ ಸುದ್ದಿ ಕೇಳಿದಾಗ್ಲಂತೂ ನನಗೆ ಒಳಗೆ ಪಶ್ಚಾತ್ತಾಪ ಉಂಟಾಗಿತ್ತು. ಇಷ್ಟಾಗಿ ಅವನನ್ನ ಹುಚ್ಚನೆಂದು ಒಪ್ಪಿಕೊಳ್ಳಲು ಕರುವಿನ ಕಟ್ಟೆ ಜನರಿಗೆ ಯಾಕೋ ಅರೆ ಮನಸ್ಸು. ಆದರೂ ಗೋಡೆಯ ಮೇಲಿನ ನೆರಳು ನೋಡಿಕೊಂಡು ಬುಡ್ಡಿ ಬೆಳಕಿನಲ್ಲಿ ಅವನು ಕುಣಿಯಲು ಶುರು ಮಾಡಿದಾಗ ಎಂಥವರಿಗೂ ಅನುಮಾನ. ಆಗ ಅವನೊಂದು ಹಾಡು ಹೇಳಿಕೊಂಡು ಕುಣಿಯಲು ಆರಂಭಿಸುತ್ತಿದ್ದ. ಇದ್ದೋರ್ ಮನೆಗೆ ಸತ್ತೋರ್ ಬಂದ್ರು, ಸತ್ತೋರ್ ಮನೆಗೆ ಇದ್ದೋರು ಹೋದ್ರು, ಊರೆಲ್ಲ ಬೆಳಕು ಕೊಡೋ ದೀಪದ ಕೆಳಗೆ ಕತ್ಲೆ ಐತೆ, ತಾಯಿಗಿಂತಲೂ ದೊಡ್ಡ ವಸ್ತು ಪ್ರಪಂಚದಾಗಿ ಎಲ್ಲೈತಿ. ಆದ್ರೂ ಆಕಿ ಒಂದು ಕಣ್ಣಾಗೆ ಸುಣ್ಣ ಇಟ್ಲು, ಒಂದು ಕಣ್ಣಾಗೆ ಬೆಣ್ಣೆ ಇಟ್ಲು. ಸುಣ್ಣ ಬೆಣ್ಣೆ ಒಂದೇ ಬಣ್ಣ, ಎರಡು ತಿನ್ನೋನು ಚನ್ಬಸಣ್ಣ.
ಮಾಯದ ಲೋಕ ಮಾಯದ ಜನ, ಮಾಯದ ಲೋಕ ಮಾಯದ ಜನ. ಅವನು ತಕ ತಕ ಕುಣಿಯುವುದನ್ನು ನೋಡಲು ಹುಡುಗರನ್ನ ಅವನ ತಾಯಿ ಅನೇಕ ಬಾರಿ ಕೋಲು ತೋರಿಸಿ ಅದೇ ಕೋಲ್ನಿಂದ ಮಗನನ್ನ ಬಡಿದು ಹುಚ್ಚು ಹುಂಡದೆ ಸುಮ್ಕಿರ್ಲೆ ಅಂತ ಅವನ ಕುಣಿತ ನಿಲ್ಲಿಸಲು ಶತ ಪ್ರಯತ್ನ ಮಾಡಿದ್ದು ಉಂಟು. ಕುಟ್ಟೋದು, ಬೀಸೋದು, ಹಸನು ಮಾಡೋದು, ಮನೆಗೆ ಸುಣ್ಣ ಬಣ್ಣ ಬಳಿಯೋದು, ಸೌದೆ ಒಡೆಯೋದು, ಅಡುಗೆ ಮಾಡಿ ಬಡಿಸೋದು, ಹೂ ಕಟ್ಟೋದು, ಹೊಲದಲ್ಲಿ ಕಳೆ ಕೀಳೋದು, ಮಕ್ಕಳಾಡ್ಸೋದು, ಸ್ಕೂಲ್ಗೆ ಬಿಟ್ಟು ಬರೋದು, ಇಂಥದ್ದೇ ಕೆಲಸ ಅಂತಿಲ್ಲ. ಎಲ್ಲ ಕೆಲಸವನ್ನ ಕತ್ತೆಯಂತೆ ದುಡಿಯೋನು. ದುಡಿದು ತಾಯಿಯನ್ನ ಸಾಕೋನು. ದುಡಿಯುತ್ತಲೇ ಮುದುಕನಾದನು ಚನ್ನಬಸಪ್ಪ. ಕಡೆಗಾಲದಲ್ಲಿ ತಾಯಿಗೆ ಲಕ್ಕೋ ಹೊಡೆದು ಕೈಕಾಲು ಬಿದ್ದಾಗ ಒಂದೆರಡು ದಿನ ಹೆಣ್ಮಕ್ಳು ಕೂಡ್ಲಿಗೆ ಕೊಟ್ಟೂರಿನಿಂದ ಬಂದು ಹೋದುದು ಬಿಟ್ರೆ ಉಳಿದಂತೆ ತಾಯಿ ಸೇವೆ ಮಾಡಿದವನು ಅವನೇ. ಊರಲ್ಲೇ ಇದ್ದ ಅಕ್ಕ ಒಮ್ಮೆ ಬಂದಳು, ಮತ್ತೆ ತಲೆನೇ ಹಾಕ್ಲಿಲ್ಲ. ತಾಯಿ ಎಲು ಉಚ್ಚೆ ಬಾಚೋದು, ಸ್ನಾನ ಮಾಡಿಸಿ ಸೀರೆ ಉಡ್ಸೋದು, ತಲೆ ಬಾಚಿ ಹೆರಳು ಹಾಕೋದು, ಗಂಜಿ ಉಣ್ಸೋದು ಎಲ್ಲ ತಾನೇ ಮಾಡ್ತಿದ್ದ. ಆಸ್ಪತ್ರೆಗೆ ಹೋಗಿ ಔಷಧಿ ತಂದು ಕುಡಿಸ್ತಿದ್ದ, ಎಣ್ಣೆ ಹಾಕಿ ನೀವ್ತಿದ್ದ. ಮರುಗಿದ್ದ ಕೇರಿ ಹೆಣ್ಣು ಮಕ್ಕಳೆಲ್ಲ ನಿನಗೆ ನೋಡ್ಕೊಳ್ಳೋಕೆ ತ್ರಾಸಾಗ್ತದೆ, ಆಸ್ಪತ್ರೆಗಾರೋ ಸೇರ್ಸೋ ಚನ್ನಬಸಪ್ಪ ಅಂತಿದ್ರು. ಯಾಕೆ ಹಾಕ್ಲ್ರವ, ಕಡಿದ್ರೆ ನಾಲ್ಕು ಆಳಿಗೆ ಆಗಂಗವ್ನಿ, ಅವ್ವನ ಕಡೆಗಾಲಕ್ಕೆ ಆಸ್ಪತ್ರೆ ಪಾಲ್ ಮಾಡ್ಲೋ, ಸ್ವಂತ ಮನೆಯಾಗೆ ಜೀವ ಬಿಡ್ಲಿ ಎಂದು ಬುಳು ಬುಳು ಮಕ್ಕಳಂತೆ ಹತ್ಬಿಡುವ. ಅಂತೂ ಒಂದು ರಾತ್ರಿ ತಾಯಿ ಶಿವನ ಪಾದ ಸೇರಿದಳು. ಹೆಣ್ಣು ಮಕ್ಕಳು ಓಡಿ ಬಂದ್ರು, ಹೊತ್ತು ರಂಪ ಮಾಡಿದ್ರು. ಅವನ ಕಣ್ಣಲ್ಲಿ ಮಾತ್ರ ಹನಿ ನೀರಿಲ್ಲ. ಕಾರ್ಯ ಮುಗಿಸ್ಕೊಂಡು ಬಂದಷ್ಟೇ ವೇಗವಾಗಿ ಹೊರಟೇ ಹೋದ್ರು. ಅಕ್ಕ ಕೊಟ್ರಮ್ಮ ಮಾತ್ರ ಚನ್ನಬಸಪ್ಪ ಇರೋ ಮನೆಗಾಗಿ ತಗಾದೆ ತೆಗೆದ್ಲು. ನಿರ್ದಾಕ್ಷಿಣ್ಯವಾಗಿ ಹೊರಹಾಕಲು ಸೆರಗು ಸಿಗಿಸಿ ನಿಂತಳು. ಇವನು ಒಪ್ಪಬಲ್ಲ. ಅಕ್ಕ ಅವನ ಗಂಡ ಅವನನ್ನ ತೊದಕಿ ಹೊರ ಹಾಕಲು ಯತ್ನಿಸಿದಾಗ ಕೇರಿ ಜನ ಸೇರಿ ಬಿಡಿಸಿದ್ರು. ಕೇರಿ ಹಿರಿಯರಾದ ರಾಮಣ್ಣ, ಬೆಂಕಣ್ಣ, ಚನ್ನಮ್ಮ ಪಂಚಾಯತಿಗೆ ನಿಂತರು. ಅವನರ ಎಲ್ಲಿಗೆ ಹೋಗ್ತಾನೆ, ಜೀವ ಇರೋವರೆಗೂ ಬಿಡ್ರಿ, ಆಮೇಲೆ ಮನೆ ನಿಮ್ದೇ ಅಲ್ವಾ, ಹೊರಗೆ ದಬ್ಬಿದ್ರೆ ಅದೆಲ್ಲಿಗೆ ಹೋದೈತು ಹುಚ್ಚಿನಂತದ್ದು. ಯಾರು ಮರುಗಿದ್ರು ಒಡ ಹುಟ್ಟಿದವಳು ಮರುಗ್ಲಿಲ್ಲ. ಇವತ್ತೊಂದಿನ ಟೈಮ್ ಕೊಟ್ಟಿದ್ದೀನಿ, ನಾಳೆ ಬೆಳಗಾದ್ರೊಳಗೆ ಮನೆ ಖಾಲಿ ಮಾಡಬೇಕು, ಇಲ್ಲ ಸಾಮಾನೆತ್ತಿ ಹೊರಗೆ ಹಾಕ್ಸೋಳೆ ಎಂದು ತಾಕೀತ್ ಮಾಡಿದಳು. ತನ್ನ ಹೆಸರಿಗಿದ್ದ ಮನೆಯನ್ನ ಬಜಾರಿ ಇಷ್ಟು ದಿನ ಬಿಟ್ಟಿದ್ದೇ ಹೆಚ್ಚು ಅಂದುಕೊಂಡಿತ್ತು ಜನ. ಬೇಕಾದ್ರೆ ನಿಮ್ಮ ಮನೆಯಾಗೆ ಇಟ್ಕೊಳ್ರಪ್ಪ ಎಂದು ಸೆರಗು ಜಾಡಿಸಿ ಹೊರಟೇ ಹೋದಳು. ಎಲ್ಲರ ವಾಸಕ್ಕೆ ಒಂದು ಮನೆ ನೋಡ್ಕೊಳ್ಳದೆ ಚಂಬಣ್ಣ ಎಂದವೇ ಬುದ್ಧಿ ಹೇಳಲಾಯ್ತು. ಅವನು ಅದೇಕೋ ಮಾಯದ ಲೋಕ ಮಾಯದ ಜನ ಅಂತ ನಕ್ಕ. ರಾತ್ರಿ ಎಲ್ಲ ಬುಡ್ಡಿ ಬೆಳಕಲ್ಲಿ ನೆರಳು ನೋಡಿಕೊಳ್ಳುತ್ತಾ ಆಡಿ ಕುಣಿತಿರ್ಬೋದೆಂದ್ಕೊಂಡ್ರು. ಹಾಯಾಗಿ ರಗ್ಗಿನಡಿ ಮಲಗಿದ ಜನ. ಯಾಕೆಂದ್ರೆ ಅವನು ಒಂದು ಕಣ್ಣಿಗೆ ಬೆಣ್ಣೆ ಇಟ್ಟೆ, ಒಂದು ಕಣ್ಣಿಗೆ ಸುಣ್ಣ ಇಟ್ಟೆ ಹೊಂಟೋದಿಲ್ಲವ. ಮಾಯದ ಲೋಕ ಮಾಯದ ಜನ ಎಂಬ ಹಾಡು ಸರಿ ರಾತ್ರಿಯಲ್ಲೂ ಕೇಳುತ್ತಲೇ ಇತ್ತು. ಯಾಕ್ಲ ಹಂಗೆ ಒದರ್ತಿ, ಸುಮ್ಕೆ ಬಿತ್ಕೊಳ್ಳೋ ಎಂದು ಹೋಗಿ ಗದರಲು ಮಾತ್ರ ಯಾರಿಗೂ ಮನಸ್ಸಾಗ್ಲಿಲ್ಲ. ಗಂಟೆ 9 ಆದರೂ ಮನೆಯಿಂದ ಹೊರಗೆ ತಲೆ ಹಾಕದೆ ಅವನ ನಾಯಿ ಮಾತ್ರ ಅಡ್ಡಾಡುತ್ತಾ ಬೊಗಳುವಾಗ ತಡೆಯಲಾರದೆ ನಮ್ಮ ಅಪ್ನಿ ಚಂಬಸ್ವ ಎಂದು ಕೂಗುತ್ತಾ ಮನೆ ಒಳಗಡೆ ಹೋದ್ರು. ಹೋದವರು ಗಾಬರಿಯಾಗಿ ಹೊರ ಬಂದ್ರು. ಕ್ಷಣ ಮಾತ್ರದಲ್ಲೇ ಹುಚ್ಚ ಬಸಪ್ಪ ನೇಣು ಹಾಕೊಂಡು ಸತ್ತವನಿ ಅನ್ನೋ ಸುದ್ದಿ ಊರಲ್ಲೆಲ್ಲ ಹರಡಿತು. ಕಾಲೇಜಿಗೆ ಹೊರಟಿದ್ದ ನನಗೆ ಹೋಗ್ಬೇಕು ಅಂತ ಅನ್ನಿಸ್ಲಿಲ್ಲ. ಮತ್ತೊಂದು ಕಥೆಯೊಂದಿಗೆ ಭೇಟಿಯಾಗೋಣ. ಧನ್ಯವಾದಗಳು.